ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ನ ಆಭರಣ ಜ್ಯುವೆಲ್ಲರಿ ಬಳಿ ನೂತನವಾಗಿ ತೆರೆಯಲಾದ ಪ್ರೀತಿ ಮೊಬೈಲ್ ಶೋರೂಮ್ ಭಾನುವಾರ ಉದ್ಘಾಟನೆಗೊಂಡಿದ್ದು, ಮೊದಲ ದಿನವೇ ಗ್ರಾಹಕರಿಂದ ಅತ್ಯುತ್ತಮ ಸ್ಪಂದನೆ ದೊರೆಯಿತು. ಉಡುಪಿ ಜಿಲ್ಲೆಯಲ್ಲಿ ಮೊಬೈಲ್ ಶೋರೂಮ್ ಹೊಂದಿರುವ ಪ್ರೀತಿ ಮೊಬೈಲ್ನ ನಾಲ್ಕನೇ ಶೋರೂಮ್ ಕುಮಟಾದಲ್ಲಿ ತೆರೆಯಲಾಗಿದ್ದು, ಈ ಶೋರೂಮ್ನ ಉದ್ಘಾಟನೆಯನ್ನ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿಯವರು ನೆರವೇರಿಸಿದರು. ನಂತರ ಮಾತನಾಡಿದ ಸೂರಜ್ ನಾಯ್ಕ್ ಸೋನಿಯವರು, ಇದು ಮೊಬೈಲ್ ಜಗತ್ತಾಗಿದ್ದು ಮನುಷ್ಯನ ಅವಿಭಾಜ್ಯ ಅಂಗವಾಗಿ ಮೊಬೈಲ್ ರೂಪುಗೊಂಡಿದೆ. ಹಾಗಾಗಿ ಮೊಬೈಲ್ಗಳ ಬೇಡಿಕೆ ಕೂಡ ಅಷ್ಟೇ ಇದೆ. ಬ್ರಾಂಡೆಡ್ ಮೊಬೈಲ್ಗಳ ಖರೀದಿಯ ಜೊತೆಗೆ ಅತ್ಯುತ್ತಮ ಸರ್ವಿಸ್ ನೀಡಿದರೆ ಖಂಡಿತ ಗ್ರಾಹಕರು ಈ ಈ ಪ್ರೀತಿ ಮೊಬೈಲ್ ಶೋರೂಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಈ ಶೋರೂಮ್ನ ಮಾಲಕರಾದ ರತ್ನಾಕರ್ ಕೊಠಾರಿಯವರು ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿದ್ದು, ಬಿಸ್ನೆಸ್ಗೆ ಹೆಚ್ಚಿನ ಒತ್ತು ನೀಡುವುದರಿಂದ ಕುಂದಾಪುರದ ಬೈಂದೂರಿನಲ್ಲಿ ಮೂರು ಶೋರೂಮ್ ಹೊಂದಿದ್ದು, ಕುಮಟಾದಲ್ಲಿ ನಾಲ್ಕನೇ ಶೋರೂಮ್ ತೆರೆದಿದ್ದಾರೆ. ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವುದರಿಂದ ಈ ಶೋರೂಮ್ ಜನಮನ್ನಣೆ ಗಳಿಸುವ ಮೂಲಕ ಯಶಸ್ಸು ಗಳಿಸುತ್ತದೆ ಎಂದು ಶುಭ ಹಾರೈಸಿದರು.
ತಾಯಿ ಇವತ್ತು ಪ್ರೀತಿ ಮೊಬೈಲ್ಸ್ ರತ್ನಾಕರ್ ಕೊಠಾರಿ ಅವರು ನ- ಆರಂಭ ಮಾಡ್ತಿರುವ ಈ ಪ್ರೀತಿ ಮೊಬೈಲ್ಸ್ ಅತ್ಯಂತ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಲಿ, ಆ ಶಕ್ತಿ ತಾಯಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾವೆಲ್ಲರೂ ಅವರ ತಂದೆ ತಾಯಿ ಸಮ್ಮುಖದಲ್ಲಿ ದೀಪವನ್ನು ಹಚ್ಚಿದ್ದೇವೆ. ಭಗವಂತ ಖಂಡಿತವಾಗೂ ಅವ್ರಿಗೆ ಯಶಸ್ಸು ಕೊಡ್ತದೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಮೊಟ್ಟ ಮೊದಲನೇದಾಗಿ ಆ ಮಹಾಸತಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ವಿಶೇಷವಾಗಿ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಜೊತೆಗೆ ಇಲ್ಲಿ ಈ ಒಂದು ಸಮಾರಂಭವನ್ನ ಹಂಚ್ಕೊಂಡಿರುವ ಜೆ ಐ ಹೆಗ್ಡೆ ಅವರು, ಬಿಜೆಪಿ. ಈ ಪ್ರೀತಿ ಮೊಬೈಲ್ಸ್ ಈಗಾಗಲೇ ನಾಲ್ಕನೇದು ನಾಲ್ಕನೇ ಶಾಪ್ ಆರಂಭ ಮಾಡಿದ್ದಾರೆ. ಕುಂದಾಪುರಿಂದ ಅಲ್ಲ ಆರಂಭ, ಬೈಂದೂರಿಂದ ಆರಂಭ ಆದದ್ದು ಈಗ ನಾಲ್ಕನೇ ಶಾಪ್ ಕುಮಟಾಕ್ ಬಂದಿದ್ದಾರೆ. ಖಂಡಿತವಾಗಿಯೂ ಇವ್ರಿಗೆ ಒಳ್ಳೇದಾಗ್ಬೇಕು, ಒಳ್ಳೇದಾಗ್ಲಿ. ಆ ಭಗವಂತ ಹೆಚ್ಚಿನ ಒಂದು ಯಶಸ್ಸನ್ನ ಇವ್ರು ಕೊಡ್ಲಿ. ಮತ್ತೆ ನಮ್ಮ ಕುಮಟಾ ಗ್ರಾಹಕರು ಆ, ಬಹಳ ಒಳ್ಳೆ ಗ್ರಾಹಕರು, ಯಾವುದೇ ತರದ ಗಲಾಟೆ ಮಾಡುವಂತ ಗ್ರಾಹಕರಲ್ಲ. ಈ ಒಂದು ಮೊಬೈಲ್ ಶಾಪ್ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ಹೇಳ್ತಾ ಮತ್ತೆ ಮತ್ತೆ ಶಾಖೆ ತರುವಂತ ಶಕ್ತಿ ನಿಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಮುಂದೊಂದು ದಿನದಲ್ಲಿ ಸಿಗ್ಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ನಂಗೆ ಕರೆದಿ ಅಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ಲರಿಗೂ ಒಂದ್ಸಲ ನಾನು ಮಾತನ್ನು ಮುಗಿಸ್ತೀನಿ.
ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜೆ ಹೆಗಡೆ ಹಾಗೂ ಕರಾವಳಿ ಕಾವಲು ಪಡೆಯ ಸಿಪಿಐ ಸಂಪತ್ ಕುಮಾರ್ ಮಾತನಾಡಿ, ಆನ್ಲೈನ್ ಪ್ರೈಸ್ನಲ್ಲೇ ಈ ಶೋರೂಮ್ನಲ್ಲಿ ಮೊಬೈಲ್ ದೊರೆಯುತ್ತಿರುವುದರಿಂದ ಗ್ರಾಹಕರಿಗೆ ಒಳ್ಳೆಯ ಸೇವೆ ಸಿಗುತ್ತದೆ. ನಾಲ್ಕನೇ ಶೋರೂಮ್ ಆಗಿ ಚೆನ್ನಾಗಿ ವ್ಯವಹಾರ ನಡೆಸಿ ಒಳ್ಳೆಯದಾಗಲಿ, ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವ ಮೂಲಕ ಶುಭವಾಗಲಿ ಎಂದು ಹಾರೈಸಿದರು.
ನಾವು ಇಲ್ಲಿ ಶುಭಾಶಯ ಕೋರ್ಲಿಕ್ಕೆ ಅಂತೇಳಿ ಬಂದಿರೋದು. ನಮ್ಮನ್ನವರು ಆತ್ಮೀಯವಾಗಿ ಕರೆದಿದ್ರು. ಹಾಗಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂತಂದ್ರೆ, ಈಗ ಸೂರಜ್ ನಾಯ್ಕ್ ಸೋನಿ ಅವರು ಹೇಳಿದ ಪ್ರಕಾರನೇ ನಾಲ್ಕನೇ ಶಾಖೆಯಲ್ಲಿ ಉದ್ಘಾಟನೆ ಆಗಿದೆ. ಮುಂದಿನದಲ್ಲಿ ದಿನಗಳಲ್ಲಿ ಇದು ಮತ್ತು ಹೆಚ್ಚಿನ ಶಾಖೆಗಳಾಗಲಿ ಮತ್ತು ಗ್ರಾಹಕರಿಗೆ ಒಳ್ಳೆಯ ಒಂದು ಆ, ಸೇವೆ ಇವರಿಂದ ಸಿಗಲಿ. ಆ, ಇವರಲ್ಲಿ ಏನು ಮೊಬೈಲ್ ಸಿಗ್ತಾ ಇದೆ, ಇದು ಆನ್ಲೈನ್ ಪ್ರೈಸ್ ಅಲ್ಲಿ ಆ, ಅದಕ್ಕಿಂತನೂ ಒಳ್ಳೆ ದರದಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ ಕುಮಟಾದ ಜನತೆ ಇದನ್ನ ಉಪಯೋಗಿಸ್ಕೊಳ್ಬೇಕು. ಮುಂದಿನ ದಿನದಲ್ಲಿ ಇಲ್ಲಿ ಬಂದು ಅವರಿಗೂ ಬಿಸ್ನೆಸ್ ಕೊಡಬೇಕು, ನಾವು ಒಳ್ಳೇದಾಗ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಮೊಟ್ಟ ಮೊದಲ ಬಾರಿಗೆ ಒಂದು ಮೊಬೈಲ್ ಶೋರೂಮ್ ಮಾಡ್ತಾ ಇದ್ದೀವಿ. ಆ, ಸೂರಜ್ ಸಾಹೇಬ್ ಹೇಳಿದ್ರು, ಕುಮಟಾ ತುಂಬಾ ಒಳ್ಳೆಯವರು ಅಂತ. ಹಾಗಾಗಿ ನಿಮ್ಮ ಸೇವೆನೂ ಅಷ್ಟೇ ಉತ್ತಮವಾಗಿರ್ತದೆ ಅಂತ ನಂಬಿಕೆ ಇದೆ. ಎಲ್ಲ ಜನರಿಗೂ ಉತ್ತಮ ಸೇವೆ ಸಿಗಲಿ ಹಾಗೂ ನಿಮ್ಮ ತಂದೆ ತಾಯಿಯವರ ಆಶೀರ್ವಾದ, ಈ ಮಹಾಸತಿ ಎಲ್ಲ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಊರಿನ ಎಲ್ಲ ಜನರಿಗೆ ಉತ್ತಮ ಸೇವೆ ಕೊಟ್ಟು ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಮಾತು.
ಬಿಲ್ಡಿಂಗ್ ಮಾಲೀಕ ನಿತ್ಯಾನಂದ್ ನಾಯ್ಕ್ ಮಾತನಾಡಿ, ಕುಮಟಾದಲ್ಲಿ ಎಲ್ಲಾ ಕಡೆ ಮೊಬೈಲ್ ಸೇಲ್ಸ್ ಇದೆ, ಆದರೆ ಸಮರ್ಪಕ ಸರ್ವಿಸ್ ನೀಡುವವರ ಕೊರತೆ ಇದೆ. ಈ ಶೋರೂಮ್ನಲ್ಲಿ ಸೇಲ್ಸ್ ಜೊತೆಗೆ ಸರ್ವಿಸ್ ಕೂಡ ಚೆನ್ನಾಗಿರುವುದರಿಂದ ಮತ್ತು ವಿಶೇಷ ಕೊಡುಗೆಗಳನ್ನು ಕೂಡ ಗ್ರಾಹಕರಿಗೆ ನೀಡುತ್ತಿರುವುದರಿಂದ ಖಂಡಿತವಾಗಿ ಈ ಪ್ರೀತಿ ಮೊಬೈಲ್ ಶೋರೂಮ್ ಗ್ರಾಹಕರ ಮೆಚ್ಚುಗೆಗೂ ಪಾತ್ರವಾಗುತ್ತದೆ ಎಂದರು.
ಈಗ ನಾಲ್ಕನೇ ಶಾಖೆ ಆಗಿದೆ. ಇನ್ನೂ ಮುಂದೆ ಹೆಚ್ಚಿನ ಶಾಖೆಗಳು ಅವ್ರು ಮಾಡಲಿ. ಮತ್ತೆ ಮೇನ್ ಸರ್ವಿಸ್, ನಮಗೆ ಎಲ್ಲ ಕಡೆ ಸೇಲ್ಸ್ ಇದೆ, ಸರ್ವಿಸ್ ಇಲ್ಲ. ಆ ಸರ್ವಿಸ್ ಅನ್ನು ಉತ್ತಮ ರೀತಿಯಲ್ಲಿ ಕೊಡಬೇಕಂತ ಹೇಳ್ತಾ ಅವರಿಗೆ ನಾನು ಎಲ್ಲ ಅವರ ಕುಟುಂಬದವರಿಗೆ ಶುಭ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮೊಬೈಲ್ ಶೋರೂಮ್ ಮಾಲಕ ರತ್ನಾಕರ್ ಕೊಠಾರಿ ಮಾತನಾಡಿ, ಬೈಂದೂರಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಥಮ ಬಾರಿಗೆ ಮೊಬೈಲ್ ಶೋರೂಮ್ ತೆರೆದಿದ್ದೆ. ಗ್ರಾಹಕರ ಸ್ಪಂದನೆ ಚೆನ್ನಾಗಿ ದೊರೆತಿದ್ದರಿಂದ ಅಲ್ಲಿಯೇ ಇನ್ನೆರಡು ಶೋರೂಮ್ಗಳನ್ನು ತೆರೆದಿದ್ದೇನೆ. ಈಗ ಕುಮಟಾದಲ್ಲಿ ನಾಲ್ಕನೇ ಶೋರೂಮ್ ತೆರೆದಿದ್ದು, ಗ್ರಾಹಕರಿಗೆ ಒಳ್ಳೆಯ ಸೇವೆಯ ಜೊತೆಗೆ ಬೆಸ್ಟ್ ಪ್ರೈಸ್ನಲ್ಲಿ ವಿಭಿನ್ನ ಬ್ರಾಂಡೆಡ್ ಸ್ಮಾರ್ಟ್ ಫೋನ್ಗಳನ್ನು ಒದಗಿಸುತ್ತಿದ್ದೇವೆ. ಆಕರ್ಷಕ ಕೊಡುಗೆಯನ್ನು ನೀಡಿದ್ದೇವೆ. ಕುಮಟಾ ಜನತೆ ಉತ್ತಮ ಸಹಕಾರ ನೀಡಿ ನಮ್ಮನ್ನು ಹರಸಬೇಕು ಎಂದು ಆಶಿಸಿದರು.
ಈ ಕಾರ್ಯಕ್ರಮಕ್ಕೆ ಈ ಉಡುಪಿ ಉಡುಪಿಯಿಂದ ನಾವು ಇಲ್ಲಿಗೆ ಬಂದಾಗ ಇದು ಆಗುತ್ತೋ ಇಲ್ಲೋ ಅನ್ನೋದು ತುಂಬ ಭಯದಲ್ಲಿದ್ದೆ. ಇವಾಗ ನೋಡಿದ್ರೆ, ನಿಮ್ಮೆಲ್ಲರ ಸಪೋರ್ಟ್ ನೋಡಿದ್ರೆ ಏ- ಏನಾದರೂ ಮಾಡ್ಬೋದು ಅನ್ನುವಂಥ ಅನಿಸಿಕೆ, ಅಂದ್ರೆ ಕಾನ್ಫಿಡೆನ್ಸ್ ಬರ್ತಾ ಇದೆ ನನಗೆ. So thank you so much. ನಿಮ್ಮೆಲ್ಲರ ಶುಭ ನುಡಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. Thank you, thank you.
ಈ ಸಂದರ್ಭದಲ್ಲಿ ಶೋರೂಮ್ ಉದ್ಘಾಟನೆಗೆ ಆಗಮಿಸಿದ ಗಣ್ಯರು ಕೂಡ ಮೊಬೈಲ್ ಸೇರಿದಂತೆ ಎಕ್ಸಸರೀಸ್ಗಳನ್ನು ಖರೀದಿ ಮಾಡಿದರು. ಅಲ್ಲದೆ ಸ್ಪೆಷಲ್ ಆಫರ್ ಇರುವುದರಿಂದ ಗ್ರಾಹಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಖರೀದಿ ನಡೆಸುತ್ತಿರುವುದು ಕಂಡುಬಂತು. ಕಾರ್ಯಕ್ರಮದಲ್ಲಿ ಮೊಬೈಲ್ ಶೋರೂಮ್ ವ್ಯವಸ್ಥಾಪಕ ಮಹಾಬಲೇಶ್ವರ್, ಬಜಾಜ್ ಫೈನಾನ್ಸ್ನ ಉಮೇಶ್, ಪೊಲೀಸ್ ಇಲಾಖೆಯ ನಾಗೇಶ್ ಗೌಡ, ಮಾಲಕರ ಕುಟುಂಬಸ್ಥರಾದ ನರಸಿಂಹ ಕೊಠಾರಿ, ಶಾರದಾ ಕೊಠಾರಿ, ಸುಧಾಕರ್ ಕೊಠಾರಿ, ಅಂಕಿತಾ ಕೊಠಾರಿ ಸೇರಿದಂತೆ ಇತರೆ ಗಣ್ಯರು ಉಪಸ್ಥಿತರಿದ್ದರು. Canara plus news, Kumta.